ಖಂಡಿತ. ಈ ಪ್ರಸಿದ್ಧ ಕನ್ನಡ ಗಾದೆಮಾತು ತಾನುಂಟೋ ಮೂರು ಲೋಕವುಂಟೋ ಇದರ ಸಂಪೂರ್ಣ ವಿಸ್ತರಣೆ ಮತ್ತು ಅದರ ಅರ್ಥವನ್ನು ನಾನು ವಿವರಿಸುತ್ತೇನೆ. ತಾನುಂಟೋ ಮೂರು ಲೋಕವುಂಟೋ ಗಾದೆಯ ವಿಸ್ತರಣೆ. ಗಾದೆಮಾತು ತಾನುಂಟೋ ಮೂರು ಲೋಕವುಂಟೋ. ಅಕ್ಷರಶಃ ಅರ್ಥ, ಲಿಟ್ರಲ್ ಮೀನಿಂಗ್. ತಾನುಂಟೋ ತಾನಿದ್ದರೆ, if the self I exists. ಮೂರು ಲೋಕವುಂಟೋ ಮೂರು ಲೋಕಗಳು ಇರುತ್ತವೆ, the three worlds exist. ಒಟ್ಟಾರೆಯಾಗಿ ಇದರ ಅಕ್ಷರಶಃ ಅರ್ಥ ತಾನಿದ್ದರೆ ತನಗೆ ಮೂರು ಲೋಕಗಳು ಇರುತ್ತವೆ. ಭಾವಾರ್ಥ ಮತ್ತು ವಿಸ್ತರಣೆ, ಇಂಪ್ಲೈಡ್ ಮೀನಿಂಗ್ ಅಂಡ್ ಎಲಾಬೊರೇಷನ್. ಈ ಗಾದೆಮಾತು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆರೋಗ್ಯ, ಅಸ್ತಿತ್ವ ಮತ್ತು ಸ್ವಪ್ರಾಮುಖ್ಯತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಇದನ್ನು ಈ ಕೆಳಗಿನಂತೆ ವಿಸ್ತರಿಸಬಹುದು. ಒಂದು. ಸ್ವ ಅಸ್ತಿತ್ವವೇ ಮೂಲಾಧಾರ. Self existence is the foundation. ಜಗತ್ತಿನ ಅಥವಾ ಲೋಕಗಳ ಭೂಮಿ, ಸ್ವರ್ಗ, ಪಾತಾಳ ಅಸ್ತಿತ್ವದ ಅನುಭವವು ನಮಗೆ ಆ ಅನುಭವವನ್ನು ಪಡೆಯುವ ಸಾಮರ್ಥ್ಯ ಇರುವಾಗಲೇ ಸಾಧ್ಯ. ನಾವೇ ಇಲ್ಲದಿದ್ದರೆ ನಮ್ಮ ಸುತ್ತಲಿರುವ ಸಂಪತ್ತು, ಸಂಬಂಧಗಳು, ಅಧಿಕಾರ ಅಥವಾ ಈ ಜಗತ್ತಿನ ಸೌಂದರ್ಯ ಇವೆಲ್ಲವೂ ನಮಗೆ ಶೂನ್ಯಕ್ಕೆ ಸಮಾನ. ಎರಡು. ಆರೋಗ್ಯವೇ ಭಾಗ್ಯ, Health is wealth. ತಾನು ಅಂದರೆ ಕೇವಲ ದೇಹವಲ್ಲ, ಅದು ಆರೋಗ್ಯಕರ ಮನಸ್ಸು ಮತ್ತು ಸಶಕ್ತ ದೇಹವನ್ನು ಸೂಚಿಸುತ್ತದೆ. ಯಾವುದೇ ವ್ಯಕ್ತಿ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಕುಸಿದಿದ್ದರೆ ಆತನಿಗೆ ಮೂರು ಲೋಕಗಳ ಸುಖ ಸಮೃದ್ಧಿ ಇದ್ದರೂ ಸಹ ಅದನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಆರೋಗ್ಯವಾಗಿದ್ದರೆ ಮಾತ್ರ ಆತ ಲೋಕದ ಎಲ್ಲ ಸುಖಗಳನ್ನು ಅನುಭವಿಸಬಹುದು. ಮೂರು. ಜೀವನವೇ ಕೇಂದ್ರಬಿಂದು, Life is the center. ಈ ಗಾದೆ ಸ್ವಾರ್ಥವನ್ನು ಸೆಲ್ಫಿಶ್ನೆಸ್ ಕಲಿಸುವುದಿಲ್ಲ, ಬದಲಿಗೆ ಆತ್ಮಗೌರವ ಸೆಲ್ಫ್ ರೆಸ್ಪೆಕ್ಟ್ ಮತ್ತು ಆತ್ಮಪೋಷಣೆ ಸೆಲ್ಫ್ ನರ್ಚರಿಂಗ್ ಅನ್ನು ಕಲಿಸುತ್ತದೆ. ಯಾವುದೇ ಒಂದು ದೊಡ್ಡ ಕೆಲಸವನ್ನು ಮಾಡಲು ಅಥವಾ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳಲು ಮೊದಲು ಆ ವ್ಯಕ್ತಿ ತನ್ನನ್ನು ತಾನು ಸಮರ್ಥನನ್ನಾಗಿ ಮಾಡಿಕೊಳ್ಳಬೇಕು. ವಿಮಾನದಲ್ಲಿ ತುರ್ತು ಪರಿಸ್ಥಿತಿ ಬಂದಾಗ ಮೊದಲು ನೀವೇ ಆಮ್ಲಜನಕದ ಮಾಸ್ಕ್ ಹಾಕಿಕೊಳ್ಳಿ ಎಂದು ಹೇಳುವಂತೆ ಇದು ಸ್ವಸಂರಕ್ಷಣೆಯ ಮಹತ್ವವನ್ನು ಸಾರುತ್ತದೆ. ನಾಲ್ಕು. ತಾತ್ವಿಕ ದೃಷ್ಟಿಕೋನ, ಫಿಲೋಸಾಫಿಕಲ್ ಪರ್ಸ್ಪೆಕ್ಟಿವ್. ವೇದಾಂತದ ದೃಷ್ಟಿಯಲ್ಲಿ ತಾನು ಎಂದರೆ ಆತ್ಮ, ಸೋಲ್. ಆತ್ಮದ ಅನುಭವ ಇಲ್ಲದೆ ಈ ಜಗತ್ತಿನ ಅಸ್ತಿತ್ವದ ಅರಿವಾಗದು. ಜಗತ್ತು ಸತ್ಯವೋ ಮಿಥ್ಯವೋ ಎಂಬ ಚರ್ಚೆಗಿಂತ ಅನುಭವಿಸುವವನ ಅಸ್ತಿತ್ವವೇ ಮೊದಲು ಎಂಬ ಸತ್ಯವನ್ನು ಇದು ಪ್ರತಿಪಾದಿಸುತ್ತದೆ. ಸಾರಾಂಶ: ಯಾವುದೇ ವ್ಯಕ್ತಿ ತನ್ನ ಆರೋಗ್ಯ ಮತ್ತು ಅಸ್ತಿತ್ವವನ್ನು ಮೊದಲು ಕಾಪಾಡಿಕೊಂಡರೆ ಮಾತ್ರ ಆತ ಈ ಪ್ರಪಂಚದಲ್ಲಿನ ಸುಖ, ದುಃಖ, ಸಂಪತ್ತು, ಸಂಬಂಧಗಳು ಮತ್ತು ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಹಾಗೂ ಅನುಭವಿಸಲು ಸಾಧ್ಯ. ಮೊದಲು ನಾವು, ಆಮೇಲೆ ಜಗತ್ತು.